ನಮಸ್ಕಾರ, ನಾನು ಪೂರ್ಣಿಮಾ ಹಿರೇಮಠ್. vijayanagara ಜಿಲ್ಲೆ ಹೂವಿನ hadagali ತಾಲೂಕು uttangi ಗ್ರಾಮದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಲಾಯಿತು. ಧ್ವಜಾರೋಹಣವನ್ನು ಯಾತದ್ ಪ್ರಭಾಕರ್ ಅಧ್ಯಕ್ಷರು, ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ uttangi ಇವರು ನೆರವೇರಿಸಿಕೊಟ್ಟರು. ಆಡಳಿತ ಮಂಡಳಿಯ ಸಿಬ್ಬಂದಿಗಳು ಪ್ರಭಾಕರ್ ವೈ ಅಧ್ಯಕ್ಷರು, ಜುಮ್ಮಣ್ಣಿ ಗೋಣೆಪ್ಪ ಉಪಾಧ್ಯಕ್ಷರು, ಮೋರ್ಗೆರೆ ಬಸವರಾಜ್ ನಿರ್ದೇಶಕರು, ಬಿ ಆನಂದ್ ನಿರ್ದೇಶಕರು, ಸಿ ಚಂದ್ರಶೇಖರ್ ನಿರ್ದೇಶಕರು, ಎಚ್ ಎಂ ತಾತಪ್ಪ ನಿರ್ದೇಶಕರು, ಕುಂಬಾರ್ ಮಲ್ಲಿಕಾರ್ಜುನ್ ನಿರ್ದೇಶಕರು, ಟಿ ಗಂಗಾಧರ್ ನಿರ್ದೇಶಕರು, ಚಿಕ್ಕಗೌಡ್ರ ಕೀರ್ತಿನಾಥ್ ನಿರ್ದೇಶಕರು, ಶ್ರೀಮತಿ ಸಾವಿತ್ರಮ್ಮ ಅಂಗಡಿ ನಿರ್ದೇಶಕರು, ಶ್ರೀಮತಿ ಎಚ್ ಪ್ರಿಯಾಂಕಾ ನಿರ್ದೇಶಕರು, ಶ್ರೀಮತಿ ಕಳಕಪ್ಪನವರ್ ಕೊಟ್ರಮ್ಮ ನಿರ್ದೇಶಕರು, ಮಂಜು ನಾಯಕ್ ಕ್ಷೇತ್ರ ಅಧಿಕಾರಿಗಳು ಬಿಡಿಸಿಸಿ ಬಿ ಇಟಗಿ ಶಾಖಾ ಸಿಬ್ಬಂದಿ ವರ್ಗ, ಎಂ ಕೊಟ್ರೇಶ್ ಮುಖ್ಯ ಕಾರ್ಯನಿರ್ವಾಹಕರು, I Halesh, Y Mahabaleshwara, H M Geetha, C J Veerappa, B Raghavendra, C Tatappa, C M Manjunath, Dodda Basappa, T Gonibasappa, C Ramesh, Karibasamma ಇನ್ನಿತರ ಇನ್ನಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ನಿಮಿತ್ತ ಸಂಘದ ಸದಸ್ಯರು ಹಾಗೂ ಊರಿನ ಗ್ರಾಮಸ್ಥರು, ರೇವಾರಿಂಡೆ uttangi ಚೆನ್ನಪ್ಪ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲಾಗಿತ್ತು. ವರದಿ ಮಂಜುನಾಥ್ ಕೆ uttangi.
Proceed. Attention. Proceed.